ನಲ್ಲಿ ಆಗಿದೆ ಎನ್ನಲಾದಂಥ ಒಂದು ಘಟನೆ. ಈ ಘಟನೆಯ ಬಗ್ಗೆ ವಿದ್ಯಾ ಇಲಾಖೆಯ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವರು ತಮ್ಮ ನಿಯಮಕ್ಕನುಸಾರವಾಗಿ ಎಜುಕೇಷನ್ ಆ್ಯಕ್ಟ್ ಅಂತ ಇದೆ, ಆ ಆ್ಯಕ್ಟ್ ಪ್ರಕಾರ ಡಿ ಡಿ ಪಿ ಅವರು, ಬಿ ಇ ಒ ಅವರು ಪೇರೆಂಟ್ಗಳ ಕಂಪ್ಲೇಂಟನ್ನು ತಗೊಂಡು ಒಂದು ಇನ್ಕ್ವೈರಿಯನ್ನು ಪ್ರಾರಂಭಿಸಿದರು. ಶನಿವಾರ ದಿವಸ, ಕಳೆದ ಶನಿವಾರ ದಿವಸ ಕೆಲವು ಪೇರೆಂಟ್ಸ್ ಅವರು ಹೋಗಿ ಕಂಪ್ಲೇಂಟ್ ಮಾಡ್ತಾರೆ, ನಿಮ್ಮ ಶಾಲೆಯಲ್ಲಿ ರಾಮನ ಬಗ್ಗೆ ಟೀಚರ್ ಅವರು ಬೋಧನೆ ಮಾಡಬೇಕಾಗಿದ್ದರೆ ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ಅವರು ಎಕ್ಸ್ಪ್ಲೈನ್ ಮಾಡಿದ್ದಾರೆ, that is not correct, ಅದು ನಮಗೆ ನೋವಾಗಿದೆ ಅಂತ ಮಾತನ್ನು ಹೇಳ್ತಾರೆ. ಪ್ರಿನ್ಸಿಪಾಲ್ ಅವರು ಕಂಪ್ಲೇಂಟನ್ನು ತಗೊಂಡು ನಾನು ಇದರ ಬಗ್ಗೆ ಮಾತಾಡಿ ಇನ್ಕ್ವೈರಿ ಮಾಡ್ತೇನೆ, ನನಗೆ ಸಮಯಾವಕಾಶ ಕೊಡಿ ಅಂತ ಕೇಳ್ತಾರೆ. ಅಷ್ಟರಲ್ಲಿ ಸ್ಥಳೀಯ ಕಾರ್ಪೊರೇಟರು ಮತ್ತು ಇತರರು ಸೇರಿ ಗೇಟಿನ ಮುಂದೆ ಪ್ರತಿಭಟನೆಯನ್ನು ಮಾಡ್ತಾರೆ. ನನಗೆ ವಿಷಯ ಗೊತ್ತಾದ ಮೇಲೆ ನಾನು ಊರಲ್ಲಿದ್ದೆ, ನಾನು ಅಲ್ಲಿ ಭೇಟಿ ಕೊಡ್ತೇನೆ. ಸಿಸ್ಟರ್ಗಳಿಗೆ ನಾನು ಹೇಳಿದ್ದೆ, ಯಾರಿಗೆ ಯಾರು ಧರ್ಮಕ್ಕೆ ವಿರೋಧವಾಗಿ ಮಾತಾಡಿದರೆ ತಪ್ಪೆ, ಹಾಗಾಗಿ ಈ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿ ಕ್ರಮ ತಗೊಳ್ಳಿ ಅಂತ ನಾನು ಕೂಡ ಒತ್ತಾಯ ಮಾಡ್ಕೊಂಡು ಬಂದಿದ್ದೆ. ಹೊರಗೆ ಬಂದಾಗ ಪತ್ರಕರ್ತರು ಇದ್ದರು, ನನ್ನ ಕಾರನ್ನು ತಡೆದರು. ನೀವೇನು ಹೇಳಿಕೆ ಕೊಡೋದಿಲ್ವಾ ಕೇಳಿದರು. ನಾನು ಹೇಳಿದೆ, ನಾನು ಇಷ್ಟನ್ನೇ ಹೇಳಿದ್ದೇನೆ, ಯಾರು ಯಾರ ದೇವರುಗಳ ಬಗ್ಗೆ ಕೂಡ ಅವಹೇಳನೆ ಮಾಡಿ ಏನಾದರೂ ಮಾಡಿದ್ದು ಹೌದು ಅಂತಾದರೆ ಕ್ರಮ ತಗೊಳ್ಬೇಕು, ಇನ್ಕ್ವೈರಿ ಮಾಡಬೇಕು. ಸಿಸ್ಟರ್ ನನ್ನ ಹತ್ರ ಹೇಳಿದರು, ಈಗಾಗಲೇ ನನಗೆ ಬಿ ಒನವರು ಫೋನ್ ಮಾಡಿದ್ದಾರೆ, ಸೋಮವಾರ ದಿವಸ ಬೆಳಿಗ್ಗೆ ಅವರು ಕಾಲೇಜಿಗೆ ಬರ್ತೇನೆ ಹೇಳಿದ್ದಾರೆ ಮತ್ತು ತನಿಖೆ ಮಾಡ್ತೇನೆ ಅಂತ ಹೇಳಿದ್ದಾರೆ, ಟೀಚರ್ಸನ್ನು ಮತ್ತು ಸ್ಟೂಡೆಂಟ್ಸನ್ನು ಕರೀಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ನೀವು ಅದಕ್ಕೆ ಸಹಕಾರ ಕೊಡಿ ಅಂತ ನಾನು ಹೇಳಿಕೊಂಡು ಬಂದಿದ್ದೇನೆ. ಯಾಕೆ ನಾನು ಹೋಗಿದ್ದೆ ಅಂದರೆ, ನನ್ನ ನೆರೆ ಮನೆಯವರು, ಅವರು ಮನೆ ಕರೆದ್ರೆ ನನಗೆ ಗೊತ್ತಾಗುತ್ತೆ. ಶಾಲೆಯಲ್ಲಿ ಏನಾದರೂ ತೊಂದರೆ ಆಯಿತು ಅಂದಾಗ ನಾನು ಅಲ್ಲಿ ಹೋಗ್ಬೇಕಾದ್ರೆ ನನ್ನ ಧರ್ಮ, ನನ್ನ ನೆರೆಹೊರೆಯವರು. ಅಷ್ಟಾಯಿತು, ಅಲ್ಲಿಗೆ ಮುಗಿಯಿತು. Next day Sunday, Monday morning B ಒನವರು, D D P ಅವರು ಅಲ್ಲಿ ಶಾಲೆಗೆ ಬರ್ತಾರೆ. ಎಮ್ ಎಲ್ ಎ ಅವರು ಶಾಲೆ ಒಳಗೆ ಬರೋದಿಲ್ಲ, ಗೇಟಿನ ಎದುರು ನಿಂತುಕೊಳ್ತಾರೆ. ಮತ್ತೆ ಅವರಿಗೆ ಬೇಕಾದಂಥ ಅವರ ಸಹಪಾಠಿಗಳು, ಸಹವರ್ತಿಗಳು, ಅವರ ಸಂಘಟನೆಗೆ ಸೇರಿದವರನ್ನು ಎಲ್ಲ ಕರೆಸಿ ಅವಹೇಳನಕಾರಿಯಾದಂಥ ಪದಗಳನ್ನು ಪ್ರಯೋಗ ಮಾಡ್ತಾರೆ.
ಅದರ ಜೊತೆಯಲ್ಲಿ ಮ್ಯಾಂಗ್ಳೂರು ನಾರ್ತಿನ ಎಮ್ ಎಲ್ ಎ ಬರ್ತಾರೆ, ಭರತ್ ಶೆಟ್ಟಿ ಅವರು. ಅವರು ಬಂದು ಕ್ರಿಶ್ಚಿಯನ್ ಶಾಲೆಗಳಿಗೆ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾರೆ. ಅದು ಮಾತ್ರ ಅಲ್ಲ, ಬೇರೆ ಬೇರೆ ಕಾರ್ಪೊರೇಟರ್ಸ್ಗಳು ಬಂದು ಅವ್ಯಾಚ ಶಬ್ದಗಳಿಂದ ಸಿಸ್ಟರ್ಗಳಿಗೆ, ಕ್ರೈಸ್ತ ಧರ್ಮಕ್ಕೆ ಬೇರೆ ಬೇರೆ ವಿಚಾರಗಳನ್ನು ಎತ್ತಾರೆ ಮತ್ತು ಹೊರಗೆ ನಿಂತುಕೊಂಡು ಚಾಲೆಂಜ್ ಆಗ್ತಾರೆ ಎಮ್ ಎಲ್ ಎ ಅವರು. ಏನು challenge? You have to suspend the teachers, ವರ್ಗಾವಣೆ ಮಾಡಿ, ಸಸ್ಪೆಂಡ್ ಮಾಡಿ, ಇಲ್ದಿದ್ರೆ ನಾನು ಪ್ರಾಣ ಹೋದರೂ ಬಿಡೋದಿಲ್ಲ, ನನಗೆ ಅಸೆಂಬ್ಲಿ ಮುಖ್ಯ ಅಲ್ಲ, ನನಗೆ ಇಲ್ಲಿ ಇರುವುದು ಮುಖ್ಯ, ಯಾರು ಹೇಳೋದು ಬೇಡ ಅಂತ. What is the duty of an M L A? ಒಬ್ಬ ಶಾಸಕರ ಜವಾಬ್ದಾರಿ ಏನು? ಅರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಶಾಲೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂಥ ಶಾಲೆ, first English medium school for the ladies, ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡ್ಕೊಳ್ತಾರೆ, ನನ್ನ ಮನೆಯಲ್ಲಿ, ಬೇರೆ ಮನೆಯಲ್ಲಿ ಯಾಕೆ? ನಾನು ಸಮಾಧಾನ ಮಾಡ್ತೇನೆ ಹೋಗಿ. ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನಿದೆ, ಎಜುಕೇಷನ್ ಆ್ಯಕ್ಟಲ್ಲಿ. ಅದಕ್ಕೆ ಅಧಿಕಾರಿಗಳಿದ್ದಾರೆ, ಬಿ ಒ ಇದ್ದಾರೆ, ಡಿ ಡಿ ಪಿ ಇದ್ದಾರೆ. ಆಯಿತು, ಒಬ್ಬ ಎಮ್ ಎಲ್ ಎಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ, who has stopped that M L A to go to the principal chamber along with officers and inquiry into the matter? ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ ಎಮ್ ಎಲ್ ಎಗೆ ಯಾರು ಅಡ್ಡದಾರಿ ಮಾಡಿದ್ದಾರೆ? ಅದನ್ನು ಬಿಟ್ಟು ಟೀಚರ್ಸ್ಗಳನ್ನು ಶಾಲೆಯಿಂದ ಹೊರಕರೆಸಿ, ಗೇಟಿನ ಹೊರಗಡೆ ನಿಲ್ಲಿಸಿ, ಬಾಯಿಗೆ ಬಂದ ಹಾಗೆ, ಹೇಯ್ ನೀನು ಹಾಗೆ ಮಾಡ್ತೀಯಾ, ಹೇಯ್ ನೀನು ಹೀಗೆ ಮಾಡ್ತೀಯಾ, ನಿನ್ನನ್ನು ಬಿಡೋದಿಲ್ಲ, ಜೀವ ಹೋದರೂ ಬಿಡೋದಿಲ್ಲ, ಹಾಗೆ ಹೀಗೆ. ಅಯ್ಯೋ, you are belongs to whom? ನೀವೊಬ್ಬ ಚುನಾಯಿತ ಪ್ರತಿನಿಧಿ, you are an elected representative. What is your responsibility? ಏನಾದರೂ ಅಂಥ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ ಗಲಾಟೆ ಮಾಡಿಸಿ ಒಂದು ದೇಗುಲ, ವಿದ್ಯಾದೇಗುಲಕ್ಕೆ ಅವಮಾನ ಮಾಡ್ತೀರಿ. ವಿದ್ಯಾದೇಗುಲ ಅಂದರೆ ಅಬೌವ್ then all. ನಾವು ಭಾಷಣ ಮಾಡೋದಿಲ್ವ ರಾಜಕಾರಣಿಗಳು? ಮೈಕದ ಮುಂದೆ ನಿಂತು ವಿದ್ಯಾಸಂಸ್ಥೆ ಅಂದರೆ above the church, above the temple, above the ಮಸ್ಜಿದ್ ಅಂತ ಹೇಳಲ್ವಾ? ಎಲ್ಲ ಧರ್ಮದವರು ಕಲಿಯುವಂಥ ಶಾಲೆ ಅದು. Is it not belongs to one community? That too run by sisters, nun sisters. ಅದನ್ನು ಸೌಹಾರ್ದಯುತವಾಗಿ ಪರಿಹಾರ ಮಾಡುವಂಥ ಜವಾಬ್ದಾರಿ ಇರುವಂಥ ಶಾಸಕ ರಸ್ತೆಯಲ್ಲಿ ನಿಂತುಕೊಂಡು ಸಿಸ್ಟರ್ಸ್ಗಳನ್ನ ಕರೆದು ನಾಯಿ ಬೈದಾಗೆ ಮಾತಾಡಿ, ಅವ್ಯ ಶಬ್ದಗಳನ್ನು ಮಾತಾಡಿ, ಬೆದರಿಕೆ ಹಾಕಿ ವಿದ್ಯಾರ್ಥಿಗಳನ್ನು ಕರೆಸಿ, ಏನದು ಜೈ ಜೈ ಎಲ್ಲಿದ್ದಾರೆ ಅದು ತೋರಿಸಿ, ಏನದು ಜೈ ಜೈ ಬೇಕು ಕೊಡ್ರಿ, ಏನದು ಜೈ ಜೈ? ಯಾರಾದ್ರೂ ನೋಡಿದ್ರೆ ಏನಂತಾರೆ ನಮ್ದು ಮರ್ಯಾದೆ? ಯಾರು ಹೇಳುದು ಎಮ್ ಎಲ್ ಎ ಹೀಗೆ ಅದು ಹೀಗೆ. ಘನತೆ ಗೌರವಕ್ಕೆ ಕುಂದಾಗಿದೆ. I am also voter of Mangalore. ನಮಗೆ ನಾಚಿಕೆ ಆಗ್ತಾ ಇದೆ. ನಾನು ಜಾರ್ಖಂಡಲ್ಲಿದ್ದೆ, ಅಲ್ಲಿ ವಿಡಿಯೋಗಳು ಬರ್ತವೆ, ಕೇಳ್ತಾರೆ, ಏ ಇದು ಯಾರು ಇದು ಗುಂಡಾನ ಅಂತ ಕೇಳ್ತಾರೆ. ನಮಗೆ ನಾಚಿಕೆ ಆಗ್ತಾ ಇದೆ, ನಮ್ಮ ಗೌರವಕ್ಕೆ ಕಮ್ಮಿ ಆಗಿದೆ. ನಮ್ಮ ಜಿ ರಾಜ್ಯವನ್ನು, ನಮ್ಮ ಕ್ಷೇತ್ರವನ್ನು ಹತ್ತು ವರ್ಷದ ಕಾಲ ಹಿಂದೆ ಕೊಂಡೋಗಿದ್ದಾರೆ.
ಹತ್ತಲ್ಲ, ಐವತ್ತು ವರ್ಷ.
ಅಭಿವೃದ್ಧಿ ಇಲ್ಲ. ಮಕ್ಕಳು, they are minor children, ಅವರಿಗೆ ಕರೆದು ಹೇಳ್ರಿ ಹೇಳ್ರಿ ಅಂತ ಹೇಳ್ತೀರಲ್ಲ ನೀವು. ಆ ಮಕ್ಕಳು ಆ ಟೀಚರ್ನ ಎದುರು ನಾಳೆ ಪಾಠ ಓದಬೇಕಲ್ಲ, ಆ ಮಕ್ಕಳು ಆ ಟೀಚರ್ನ ಮುಂದೆ ಪಾಠ ಕೇಳಬೇಕಲ್ವಾ? ಮತ್ತೊಬ್ಬ ಶಾಸಕ ಹೇಳ್ತಾನೆ ಬಹಿಷ್ಕಾರ ಮಾಡಿ. ಏನು ಸಾರ್ಥಕತೆ ಮಾಡ್ತೀರಿ? ಏನು ಮಾಡುವ ಉದ್ದೇಶ ನಿಮ್ಮದು? ಏನು ಮಾಡುವ ಉದ್ದೇಶ? ನಿಮ್ಮಲ್ಲಿ ಒಂದು ವೇಳೆ ಸಿನ್ಸಿಯಾರಿಟಿ ಇದ್ದಿದ್ರೆ, ನಿಮಗೆ ಈ ವಿಚಾರದ ಬಗ್ಗೆ ಕಳಕಳಿ ಇದ್ದಿದ್ರೆ, ನೀವು ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ತನಿಖೆ ಮಾಡ್ತಾ ಇದ್ರಿ. ನಿಮಗೆ ಅವಕಾಶ ಇತ್ತು, ಡಿ ಸಿ ಹತ್ರ ಮಾತಾಡೋ ಅವಕಾಶ ಇತ್ತು, you are M L A, complaint ಕೊಡುವ ಅವಕಾಶ ಇತ್ತು. ನಿಮ್ಮ ಹತ್ರ ಸಿನ್ಸಿಯಾರಿಟಿ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ನಿಮಗೆ ಬೇಕಾಗಿದ್ದು ಪ್ರಾಮಾಣಿಕತೆ, ಸಮಸ್ಯೆಗೆ ಪರಿಹಾರ ಅಲ್ಲ. ನಿಮಗೆ ಬೇಕಾಗಿರೋದು ಸಾರ್ವಜನಿಕವಾಗಿ ನೀವು ಹೀರೋ ಆಗಬೇಕು, ನೀವು ಹೀರೋ ಆಗಬೇಕು. ಅದೇ ತಾನೇ ನಿಮ್ಮ ಉದ್ದೇಶ, ಅದೇ ತಾನೇ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಬೇರೆ ಏನಿದೆ?
ಹಾಗಾಗಿ ನಾವು ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದೇವೆ. ಸರ್ಕಾರ, ನಾನು ಒಬ್ಬ ಶಾಸಕನ ಕೆಲಸ ಮಾಡಿದ್ದೇನೆ, ಲೋಬೋ ಅವರು ಶಾಸಕನ ಕೆಲಸ ಮಾಡಿದ್ದಾರೆ, ಆರು ವರ್ಷಗಳ ಕಾಲ ಇಡೀ ಸದನ ನಡೆಸಿದ್ದೇನೆ. But we never seen a M L A going to this below the dignity. ಒಬ್ಬ ಚುನಾಯಿತ ಪ್ರತಿನಿಧಿಯ ಗೌರವವನ್ನು ಹರಾಜು ಮಾಡಿದ್ದಾರೆ. ಯಾರು ಮತ ಹಾಕಿ ಕಳಿಸಿದ್ದಾರೋ ಅವರ ಮಧ್ಯೆನೇ ಕಂದಕ ಏರ್ಪಾಡು ಮಾಡಿದ್ದಾರೆ. ಕಮ್ಯುನಿಟಿ ಮಧ್ಯೆ ಕಂದಕ ಏರ್ಪಾಡು ಮಾಡಿ ನೀವು ಜಗಳ ಮಾಡಿ ನಾನು ಎಮ್ ಎಲ್ ಎ ಆಗಿರ್ತೇನೆ ಅಂತ ಹೇಳಿದ್ದಾರೆ. We will condemn it. ನಾವಿದನ್ನು ಖಂಡಿಸ್ತೇವೆ. ಅವರು ಎಮ್ ಎಲ್ ಎ ಆಗುವಂಥ ಯಾವುದೇ ಯೋಗ್ಯತೆ ಅವರಿಗಿಲ್ಲ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಹಾಗಾಗಿ I have decided to file a complaint before the speaker and the house leader of the Legislative Assembly under the guidance of Kaul and Shakdher. Kaul and Shakdher is the guide for the parliamentary procedure. Kaul and Shakdher parliamentary procedure na guide. Page three twenty-two ಇದರಲ್ಲಿ ಹೇಳ್ತದೆ, complaint made by a person against a member of parliament in regard to their conduct as a private individuals or complaint which alleges a professional misconduct are looked into by disposed by a speaker. Speaker ಅದನ್ನು ಡಿಸ್ಕಸ್ ಮಾಡ ಅದನ್ನು ತನಿಖೆ ಮಾಡಬೇಕು ಅಂತ ಇದೆ. Procedure for inquiry into a conduct of a member, ಒಬ್ಬ ಸದಸ್ಯರ ನಡವಳಿಕೆಯನ್ನು ಇನ್ಕ್ವೈರಿ ಮಾಡುವಂಥ ಹಕ್ಕು ಸ್ಪೀಕರ್ಗಿದೆ ಮತ್ತು ಸ್ಪೀಕರ್ ಯಾವಾಗ ಮಾಡ್ಬೋದು ಅಂತ ಹೇಳ್ತಾರೆ. ಎನಿ ಒನ್, ಯಾರಾದರೂ ಒಬ್ಬರು, who has a reasonable belief that a member has acted in a manner in which he is of opinion inconsistent, he is consistent with the dignity of the house, inconsistent with the dignity of the house or the standard expected of a member of a parliament, either that is in the parliament or in the sisters, they serve for the nation. ಇವರೇನು ಕೆಲಸ ಇಲ್ಲದಕ್ಕೆ ಸಿಸ್ಟರ್ ಆಗಿದ್ದಾರೆ ಅಂತ ಎಣಿಸಿದಾರ? ಅವರು ಮನೆ ಮಠ ಬಿಟ್ಟು ಬಂದಿದ್ದಾರೆ ಸಮಾಜದ ಸೇವೆ ಮಾಡಲಿಕ್ಕೆ. ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನು ನಿಲ್ಲಿಸಿದ ಸ್ಟೈಲ್ ನೋಡಿ. ಅವರಿಗೆ ಪಾಠ ಮಾಡ್ತಾರೆ, ರಸ್ತೆಯಲ್ಲಿ ನಿಲ್ಲಿಸಿ ಬೋಧ ಬೋಧನೆ ಮಾಡ್ತಾರೆ. ಮತ್ತೆ ಇಲ್ಲಿ ನೋಡಿ, ಮಕ್ಕಳನ್ನು ಪ್ರೊವೋಕ್ ಮಾಡ್ತಾರೆ, ಹೈ ಹೈ ಹೇಳಪ್ಪ ಹೇಳು, ಹೇಳಪ್ಪ ಹೇಳು ಅಂತ ಹೇಳ್ತಾರೆ.
Is it the way? ಹಾಗಾಗಿ I have all documents to say that a member has acted below his dignity as a member of Legislative Assembly. ಅವರ ವಿರುದ್ಧ ಸ್ಪೀಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ. ಆ ಕಂಪ್ಲೇಂಟ್, ನಾನು ಗೌರ್ಮೆಂಟ್ ಚೀಫ್ ವಿಪ್ ಕೆಲಸ ಮಾಡಿದ್ದೇನೆ ವಿಧಾನಸಭೆ ಒಳಗಡೆ. They can be transfer into the privilege committee, ಹಕ್ಕು ಬಾಧ್ಯತಾ ಸಮಿತಿ. ಹಕ್ಕು ಬಾಧ್ಯತಾ ಸಮಿತಿ ಅದನ್ನು ಪರಿಶೀಲನೆ ಮಾಡಿ, ಸ್ಪಾಟ್ಗೆ ವಿಸಿಟ್ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, they can punish or cancel the membership. ನಾನು ಒತ್ತಾಯ ಮಾಡ್ತೇನೆ ಸ್ಪೀಕರ್ ಹತ್ರ. ನಾವು we have decided to give complaint. Any members ಕೊಡ್ಬೋದು, ಕೊಡ್ತಾ ಇದ್ದೇವೆ, ಅದಕ್ಕೆ ತಯಾರು ಮಾಡಿದ್ದೇವೆ, ಎವಿಡೆನ್ಸ್ ತಯಾರು ಮಾಡಿದ್ದೇವೆ. ಕಂಪ್ಲೇಂಟನ್ನು ಕೊಟ್ಟು ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರು ಅದನ್ನು ಪರಿಶೀಲನೆ ಮಾಡಿ, ಸಾಧ್ಯ ಇದ್ದರೆ ಅವರೇ ಆ್ಯಕ್ಷನ್ ತಗೊಳ್ಬೇಕು. ಇಲ್ಲದಿದ್ದರೆ ಹಕ್ಕುಬಾಧ್ಯತೆ ಸಮಿತಿ ವಿಧಾನಸಭೆಯಿಂದ B J P, J D S, Congress ಸೇರಿದಂಥ ಸಮಿತಿ ಇದೆ. ಆ ಸಮಿತಿ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ಬೇಡಿಕೆ. ಅದನ್ನು ನಾವು ಇಮಿಡಿಯೇಟ್ ಮಾಡ್ತಾ ಇದ್ದೇವೆ. A criminal case against under section two ninety five A of the Indian Penal Code. Section two ninety five A of the Indian Penal Code says punishment for the deliberate and malicious act that are intended to outrage the religious feelings of any class of any class by insulting its religion or religion beliefs. Or another section one fifty-three A, promoting enmity between the different groups on the grounds of religion, race, place and birth of residence, language, et cetera, doing the act prejudicially to maintenance of the harmony. ಮಕ್ಕಳನ್ನು ಬೀದಿಗೆ ತಂದಿದ್ದಾರೆ. They are the minor children. Wait ಮಾಡಿ ನಿಂತು ಅವರಿಂದ ಘೋಷಣೆ ಕೂಗಿಸಿದ್ದಾರೆ. That is again violation of human rights and the Child Protection Act. ಒಬ್ಬ ಶಾಸಕರು ಬೇಲಿಯ ಒಲಮೆದಿದ್ದಾರೆ. ಮಾತಾಡಿದರೆ ಹೇಳ್ತಾರೆ, ಐವನ್ನ ಅಪ್ಪನ ಶಾಲೆ ಅಲ್ಲ. ಸರಿಯಪ್ಪ, ನನ್ನ ಅಪ್ಪನ ಶಾಲೆ ಅಲ್ಲ, ನನ್ನ ಅಪ್ಪನ ಶಾಲೆ ಅಲ್ಲ, ವೇದವ್ಯಾಸ ಕಾಮತನ ಅಪ್ಪನ ಶಾಲೆಯೂ ಅಲ್ಲ. ನನ್ನ ರಾಜಕೀಯವನ್ನು ಕ್ರೆಡಿಬಿಲಿಟಿ ಮಾಡಬೇಡಿ. You don't ask my political career. ನಾನು ಇಪ್ಪತ್ತೊಂದು ವರ್ಷ ಮತದಾನ ಹಕ್ಕು ಪ್ರಾರಂಭ ಆಗುವಾಗಲೇ ಮಂಡಲ ಪಂಚಾಯತ್ ಚುನಾವಣೆಗೆ ನೇಗಿಲು ರೈತರಲ್ಲಿ ನಿಂತು ಗೆದ್ದು ಬಂದು ರಾಜಕಾರಣ ಮಾಡಿದವನು. ನನ್ನ ಬ್ಲಡ್ಡಲ್ಲೇ ಇದೆ. ನಾನು ರಾಜಕೀಯ ಪ್ರಾರಂಭ ಮಾಡಿದ್ದು ಒಬ್ಬ ವಿದ್ಯಾರ್ಥಿ ನಾಯಕನಾಗಿ ಚುನಾವಣೆಯಲ್ಲಿ ನಿಂತು ಕಾಲೇಜಿನಲ್ಲಿ ಗೆದ್ದು all college union general secretary ಆಗಿ, ಲಾ ಕಾಲೇಜಿನ ಜನರಲ್ ಸೆಕ್ರೆಟರಿ ಆಗಿ ಕೆಲಸ ಮಾಡಿದವನು. ಅನೇಕ ಸಂಘ ಸಂಸ್ಥೆಗಳನ್ನು ಕಟ್ಟಿದವನು, ಅನೇಕ ಸ್ಟೂಡೆಂಟ್ಸ್ ಯೂನಿಯನ್ಗಳು, ಲೇಬರ್ಸ್ ಯೂನಿಯನ್ಗಳನ್ನು ಕಟ್ಟಿದವನು ನಾನು. ನೀವು ಏನೋ ಆಕಸ್ಮಿಕವಾಗಿ ರಾಜಕಾರಣಿ ಆಗಿದ್ದೀರಿ. ನನ್ನ ತಂದೆಯ ಬಗ್ಗೆ, ಇನ್ನೊಬ್ಬನ ತಂದೆಯ ಬಗ್ಗೆ ಮಾತಾಡಬೇಡಿ ಶಾಸಕರೇ. ಇದು ನಿಮ್ಮ ನಿಮಗೆ ಇದು ಒಳ್ಳೆಯದನ್ನು ತರುವುದಿಲ್ಲ. ಮತ್ತೆ ನಮ್ಮನ್ನು ಚಾಲೆಂಜ್ ಮಾಡಬೇಡಿ, ನಮ್ಮನ್ನು ಚಾಲೆಂಜ್ ಮಾಡಬೇಡಿ. ನಮ್ಮನ್ನು ಚಾಲೆಂಜ್ ಮಾಡಿದರೆ ಒಳ್ಳೇದಾಗಿರೋದಿಲ್ಲ. ನಾನು ಕ್ಯಾಬಿನೆಟ್ ರ್ಯಾಂಕಲ್ಲಿ ಕೆಲಸ ಮಾಡಿದ್ದೇನೆ. ನಾನು ಆರು ವರ್ಷ ಶಾಸಕನಾಗಿದ್ದೆ. ಆರು ವರ್ಷದಲ್ಲಿ ಎರಡು ಬಾರಿ ಕ್ಯಾಬಿನೆಟ್ ರ್ಯಾಂಕನ್ನು ತೆಗೆದುಕೊಂಡು ಕೆಲಸ ಮಾಡಿದ್ದೇನೆ, ಸಮರ್ಥವಾಗಿ ಮಾಡಿದ್ದೇನೆ. ಗೌರ್ಮೆಂಟ್ ಚೀಫ್ ವಿಪ್ ಆಗಿದ್ದೆ, ಚೀಫ್ ಮಿನಿಸ್ಟರ್ನ ಪಾರ್ಲಿಮೆಂಟ್ ಸೆಕ್ರೆಟರಿ ಆಗಿದ್ದೆ. ನೀವೇನಾದ್ರಿ ನೀವೇನಾದ್ರಿ ನೀವೆಷ್ಟು ಜನ ಬಡವರಿಗೆ ಸಹಾಯ ಮಾಡಿದ್ರಿ? ಚರ್ಚೆ ಮಾಡೋಣ. ಬಿಟ್ಟು ನಮ್ಮ ಕ್ರೆಡಿಬಿಲಿಟಿಯನ್ನು ಚಾಲೆಂಜ್ ಮಾಡಬೇಡಿ. It is not your duty being an M L A. ಇಷ್ಟನ್ನು ವೇದವ್ಯಾಸ ಕಾಮತಿಗೆ ಹೇಳಿ ಬಯಸ್ತೇನೆ ನಾನು. ಸರ್ಕಾರ ಕ್ರಮ ತೆಗೆದುಕೊಳ್ತದೆ. ಒಂದು, ನಾವು ಇನ್ಕ್ವೈರಿ ಕೇಳಿದ್ದೇವೆ. We have asked for an inquiry. Inquiry ಮಾಡದೆ ಒಬ್ಬನ ಶಿಕ್ಷೆ ಕೊಡಿ ಅಂತ ಹೇಳುವಂಥದ್ದು ಅದು ವೇದವ್ಯಾಸ ಕಾಮತಿನ ಜಾಯಮಾನ, ಕಾನೂನನ್ನು ಕೈಗೆ ತಗೊಳ್ಳೋದು. ಮತ್ತು ಯಾರೋ ತಪ್ಪು ಮಾಡಿದರೆ we have to lodge a complaint. Complaint ಕೊಡದೆ ಪೊಲೀಸರು ಆ್ಯಕ್ಷನ್ ತಗೊಳ್ಳಿಕ್ಕಾಗೋದು. ಯಾರು ಯಾರ ಮೇಲೆ ಕಂಪ್ಲೇಂಟ್ ಅಂತ ಆಗಬೇಕು. ಇವತ್ತು ಪೇರೆಂಟ್ಸ್ಗಳು ನಾನು ಹೇಳಿದಂಥ ಸೆಕ್ಷನ್ಗಳು ಒನ್ ಫಿಫ್ಟಿ ತ್ರೀ ಎ ಇರ್ಬೋದು, ಒನ್ ಫಿಫ್ಟಿ ಸಿಕ್ಸ್ ಇರ್ಬೋದು, ತ್ರೀ ಫೈವ್ not six ಇದರ ಮೇಲೆ ಇವತ್ತು ಕಮಿಷನರ್ ಮುಂದೆ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅದು ಅಲ್ಲಿಯ ಲೋಕಲ್ ಎಮ್ ಎಲ್ ಎ ಮತ್ತು ಎರಡು ಮೂರು ಜನ ಕಾರ್ಪೊರೇಟರ್ಸು ಮತ್ತು ಕೆಲವು ಹಿಂದೂ ಯುವ ಸೇನೆ, ಹಿಂದೂ ಜಾಗರಣ ವೇದಿಕೆಯ ಕೆಲವು ನಾಯಕರುಗಳಲ್ಲಿ ಮಾಡಿದ್ದೇವೆ.
ಅಲ್ಲ, ಕಲ್ಲಡ ಪ್ರಭಾಕರ ಭಟ್ರ ವಿರುದ್ಧ ಪ್ರತಿಭಟನೆ ಮಾಡಿದಾಗ ಯಾವ ಕಂಪ್ಲೇಂಟ್ ಇಲ್ಲದವರ ಮೇಲೆ ಕೇಸ್, ಇದೇ ಪೊಲೀಸರು ಕೇಸ್ ಆಗಿದ್ದಾರಲ್ಲ.
ಎಸ್, ಸೊ ಅದು ಕೇಸ್ ಆಗುವಂಥ ಸಾಧ್ಯತೆ ಇದೆ. I have requested the commissioner to to register suo motu case. ಯಾಕೆ ರಿಜಿಸ್ಟರ್ ಮಾಡಬಾರ್ದು ಅಂತ ಕೇಳಿದ್ದೇನೆ ನಾನು. ಮಾಡಬೇಕಾಗತ್ತೆ, because that type of offence is created. ಹಾಗಾಗಿ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಶಾಸಕರ ಹಕ್ಕುಚ್ಯುತಿಯ ಜೊತೆಗೆ ಶಾಸಕತ್ವವನ್ನು ರದ್ದು ಮಾಡುವವರೆಗೆ ನಮ್ಮ ಹೋರಾಟ ನಡೀತದೆ. And we have got ample of evidence. ನಾನು ಕೊಡಬೇಕಾಗಿಲ್ಲ, ಎಲ್ಲ ಎವಿಡೆನ್ಸ್ಗಳು ನಿಮ್ಮ ಮುಂದೆನೇ ಇದ್ದಾವೆ. ಏನು ಎವಿಡೆನ್ಸ್ ಬೇಕು? ಆಕ್ಟ್ ಕೊಟ್ಟಿದ್ದೇನೆ ನಾನು, ಕೌಲ್ ಕೌಲನ್ ಶೆಕ್ತರ್.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.